ಆಕಾಶದ ಶುರು ಎಂಡು ನೋಡ್ಲಿಕ್ಕೆ ಯಾರಿಗ ಗೊತ್ತಾಗಲ್ಲ. ಅದಕ್ಕೆ ಮೂಕಾಂಬಿಕೆಯ ಶ್ಲೋಕ, ಆದ್ಯಂತರಹಿತಾದೇವಿ ಆದಿಶಕ್ತಿ ಮಹೇಶ್ವರಿ. ಕಿವಿಯ ಮೂಲಕ ನಿಮ್ಮ ಹೆಸರಿಡ್ತಾರೆ, ಮಗು ಅದನ್ನು ಗ್ರಾಸ್ಪ್ ಮಾಡುತ್ತೆ ಮೆದುಳಲ್ಲಿ, ಅದು ಸ್ಮೃತಿ. ಎಳನೀರು ಭೂಮಿಗೂ ತಾಗಲಿಲ್ಲ, ಆಕಾಶವೂ ತಾಗಿಲ್ಲ. ಇನ್ನೊಂದು ಹಿಂಗಾರ ಇಟ್ರಿ ಇಲ್ಲಿ, ಅದು ಭೂಸ್ಪರ್ಶ ಆಗದು ಹೂವು. ರಾಮ ಯಾವತ್ತೂ ಯುದ್ಧ ಮಾಡಿ ನಾನು ಗೆದ್ದೆ ಎಂದಿಲ್ಲ, ಇವರೆಲ್ಲ ಸೇರಿ ಗೆದ್ದ ಅಂತ. ವಾನರರನ್ನ ಹೀರೋ ಮಾಡಿದವನು. ಭಗವಂತನ ಸೇರ್ಲಿಕ್ಕೆ ಸುಮಾರು ದಾರಿ ಇದೆ. ಗುರೂಜಿ ಹೇಗೆ ಪ್ರೂವ್ ಮಾಡ್ತೀರಿ ಅಂತ. ಈ ರೋಡಲ್ಲಿ ಹೋದರೂ ಕುಂದಾಪುರಕ್ಕೆ ಹೋಗ್ಬೋದು ಅಲ್ವಾ? ಈ ಬದಿ ರೋಡಲ್ಲಿ ಹೋದರೂ ಕುಂದಾಪುರಕ್ಕೆ ಹೋಗ್ಬೋದು. ಇದು ಕರ್ಮ ಮಾರ್ಗ, ಇದು ಭಕ್ತಿ ಮಾರ್ಗ, ಇದು ಎರಡೂ ಗೊತ್ತಿಲ್ಲ ಅಂತ ಇಟ್ಕೊಳ್ಳುವ. ಸ್ವಲ್ಪ ದುಡ್ಡಿತ್ತು ಅವನ ಹತ್ರ, ಹೆಲಿಕಾಪ್ಟರ್ ಇಟ್ಕೊಂಡು ಆಚೆ ಹೋದ. ಸೇವೆ ಶ್ರೇಷ್ಠವಾದ ಪೂಜೆ. ರಾಮನ ಪೂಜೆ ಮಾಡೋಕ್ಕಿಂತ ರಾಮನಾಗೆ ಬದುಕಿ ಅಂತ ಸೇವೆ, ಮಾನವ ಸೇವೆ, ಮಾಧವ ಸೇವೆ. ಅದಕ್ಕೆ ಜಾತ್ರೆ ಹೊತ್ತಲ್ಲಿ ಸ್ವಲ್ಪ ಪ್ಲಾಸ್ಟಿಕ್ ಎಲ್ಲ ತೆಗೀರಿ, ಪುಣ್ಯಕರ್ಮ ಮಾಡಿಬಿಟ್ಟು ಆ ಪ್ಲಾಸ್ಟಿಕ್ಕನ್ನು ಹಸುಗಳು ತಿಂದರೆ ಗೋಹತ್ಯೆ ಮಾಡಿ ಬಂತಲ್ಲ. ನಾರ್ಮಲಿ ಹೇಳಿದ್ದು, ಯಾಕೆ ನಾನು ಒಂದು ಇನ್ನೂರ ಎಪ್ಪತ್ತು ಮುನ್ನೂರು ಕಡಿಯೋ ಹಸುವನ್ನು ಆಶ್ರಮದಲ್ಲಿ ಪ್ರೊಟೆಕ್ಟ್ ಮಾಡ್ತಿರೋನು. ಇವ್ರು ಈ ಕಡೆ ಗೋಪೂಜೆ ಮಾಡೋದು, ಶುಕ್ರವಾರ ಲಕ್ಷ್ಮೀ ಪೂಜೆ ಮಾಡೋದು. ಈಚೆ ಹಸುವನ್ನು ಕೊಲ್ಲಲಿಕ್ಕೆ ನಾವು ಕಾರಣ ಆಗಿ ಈಚೆ ಯಾವ ಪೂಜೆ ಮಾಡಿದರೂ ಅದು ವರ್ಕ್ ಆಗಲ್ಲ ಅಲ್ವಾ? ನಾವು ನೂರೆಂಟು ಲಲಿತಾ ಸಹಸ್ರನಾಮ ಹೇಳಿ ಮನೆಯಲ್ಲಿ ವಯಸ್ಸಾದ ಅಜ್ಜಿ ರೂಪದಲ್ಲಿದ್ದ ಲಲಿತೆಯನ್ನು ವೃದ್ಧಾಶ್ರಮಕ್ಕೆ ಹಾಕಿದರೆ ಫಲ ಇಲ್ಲ. ನಾವು ವಿಪರೀತ ಗಣಪತಿ ಉಪಾಸನೆಯನ್ನು ಮಾಡಿ ಮನೆಗೆ ಪಕ್ಕದ ಮನೆ ಹುಡುಗರು ಬಂದು ಅವರಿಗೊಂದು ನೀರು ಕಾಫಿ ಸ್ವೀಟ್ ಕೊಟ್ಟರೆ ಖಾಲಿ ಆಗತ್ತೆ ಅಂತ ಲೆಕ್ಕ ಹಾಕಿದರೆ ಫಲ ಇಲ್ಲ. ನಾವು ಊರ ದೇವಸ್ಥಾನಕ್ಕೆಲ್ಲ ನವರಾತ್ರಿಯಲ್ಲಿ ರೇಷ್ಮೆ ಸೀರೆ ಕೊಟ್ಟು ನಮ್ಮನೆ ಕೆಲಸ ಮಾಡೋ ಹೆಂಗಸಿನ ಹರಿದೋದ ಸೀರೆಗೆ ಹೊಸ ಸೀರೆ ಕೊಟ್ಟಲಿಲ್ಲ ಅಂದರೆ ಅದು ಫಲ ಇಲ್ಲ. ತಂದೆ ತಾಯಿಯನ್ನು ರೋಡ್ ಬದಿ ಹಾಕಿ ಗೋಗಳನ್ನು ಹುಚ್ಚರು ಥರ ರೋಡ್ ಮೇಲೆ ಬಿಟ್ಟು ಅದಕ್ಕೆ ಗಾಡಿಗುದ್ದದನ್ನು ಕೊಂದು ಪ್ರತಿ ಮನೆಗೆ ಬರೋರನ್ನು ಅವರ ಹಣ ಚಿನ್ನ ನೋಡಿ ಮಾತಾಡಿಸಿ ಕೊಲ್ಲೂರಲ್ಲಿ ಹೋಗಿ ಯಾವ ಚಂಡಿಕಾ ಯಾಗ ಮಾಡಿದರೂ ಫಲ ಇಲ್ಲ. ಇದಿಷ್ಟು ಹೇಳಿದ್ದು ಈ ಕಾರಣಕ್ಕೆ, ಯಾಕೆ ನೀವೆಲ್ಲ ಒಳ್ಳೇದಾಗಲಿ ಅಂತ ದೇವರನ್ನು ಪ್ರತಿಷ್ಠೆ ಮಾಡಿದವು. ನಾನು ದೇವರ ಹತ್ರ ಇವತ್ತಿನ ತನಕ ಏನೇನು ಕೇಳಿಲ್ಲ, ಅವ ಸರ್ವಜ್ಞ, ಅವನಿಗೆಲ್ಲವೂ ಗೊತ್ತು. ದೇವರಂದ್ರೆ ಅರ್ಥ ಇತ್ತು, ದಿವೀತಿ ದೇವಃ, ಬೆಳಕು ದೇವರಂದರೆ ಅವನಿಗೆಲ್ಲವೂ ಗೊತ್ತು. ದೇವರ ಮೂರು ಗುಣ ಇದೆ, ಸರ್ವಜ್ಞ, ಸರ್ವವ್ಯಾಪ, ಸರ್ ಸರ್ವವ್ಯಾಪಕತ್ವ, ಸರ್ವಶಕ್ತತ್ವ ಅಂತ. ಅದಕ್ಕೆ ವಿಶತೀತಿ ವಿಷ್ಣು ಅಂತ. ಆ ನೀಲಿ ಬಣ್ಣದ ಆಕಾಶ ಮಹಾವಿಷ್ಣು ಅಂತ, ಅದಕ್ಕೆ ಅವನಿಗೆ ನೀಲ ನೀಲವರ್ಣ ಅಂತ ಹೆಸರು. ಅದಕ್ಕೆ ಎಂಡು ಇಲ್ಲ, ಇದು ಆಕಾಶದ ಶುರು ಎಂಡು ನೋಡಲಿಕ್ಕೆ ಯಾರಿಗ ಗೊತ್ತಾಗಲ್ಲ. ಅದಕ್ಕೆ ಮೂಕಾಂಬಿಕೆಯ ಶ್ಲೋಕ, ಆದ್ಯಂತರಹಿತಾದೇವಿ ಆದಿಶಕ್ತಿ ಮಹೇಶ್ವರಿ ಅಲ್ವಾ? ನಾವು ಅದು ಹೇಳ್ತೀವಿ, ಯಾರು ಅರ್ಥ ಕೇಳಿದರೆ ಗೊತ್ತಿಲ್ಲ.
ದೊಡ್ಡ ಮೈನಸ್ ಪಾಯಿಂಟ್ ಸನಾತನ ಧರ್ಮದ್ದೇನು ಅಂದರೆ ಇದೆ. ಈ ವಿಧಿ ಯಾಕೆ ಗೊತ್ತಿಲ್ಲ, ಯಾಗಕುಂಡ ಯಾಕೆ ಗೊತ್ತಿಲ್ಲ, ಮೂರು ಇಟ್ಟಿಗೆ ಹಾಕೋದಕ್ಕೆ ನಿಮ್ಮಲ್ಲಿ ಮೂರು ಶರೀರ ಇದೆ, ಮೂರು ಗುಣ ಇದೆ. ಇಲ್ಲಿ ತಿರುಗ್ತಿರೋ ಫ್ಯಾನಿಗೆ ಮೂರೇ ರೆಕ್ಕೆ ಇರೋದು, ಕಾಣ್ತಾ ಇರೋದು ಸಾವಿರ. ಇಲ್ಲಿಂದ ನೋಡಿ ಕಾಣ್ತದೆ. ಆಫ್ ಮಾಡಿಡಿ, ನಿಧಾನ ಹತ್ತು ಆರು ಕಂಡು ಕೊನೆಗೆ ಮೂರು ಕಾಣ್ತದೆ. ಈ ಜಗತ್ತಿರೋದು ಮೂರಿಂದನೇ, ಅಕಾರ ಉಕಾರ ಮಕಾರ, ಬ್ರಹ್ಮ ವಿಷ್ಣು ಮಹೇಶ್ವರ. ಸೃಷ್ಟಿ ಸ್ಥಿತಿ ಲಯ. ನಿಮ್ಮ ಉಸಿರಿನ ರಿದಮು ಅದೇ. ಹೊಟ್ಟೆಯಿಂದ ಬರ್ತಾ ಆ ಎಲ್ಲ ಸೆಲ್ಸಿಗೆ ಹೋಗ್ತಾ ಉ, ಅದು ಲಿಬರೇಟ್ ಆಗ್ತಾ ಆಹ, ಅದೇ ಓಂಕಾರ. ನಿಮ್ಮ ಉಸಿರು ಸ್ವಯಂ ಓಂಕಾರದಲ್ಲುಂಟು. ಇದನ್ನು ತಿಳ್ಕೊಂಡವನು ಸನಾತನಿ. ಕೇಸರಿ ಶಾಲ್ ಹಾಕಿದರೆ ಸನಾತನಿ ಅಲ್ಲ. ಯಾಕೆ ಶಂಕರಾಚಾರ್ಯರಿಗೆ ಮೂರು ಶ್ಲೋಕ ಹೇಳಿದೆ ನಾನು? ಶ್ರುತಿ ಸ್ಮೃತಿ ಪುರಾಣಾನ. ಶ್ರುತಿ ಅಂದರೆ ಕಿವಿಯ ಮೂಲಕ ನಿಮ್ಮ ಹೆಸರಿಡ್ತಾರೆ, ಮಗು ಅದನ್ನು ಗ್ರಾಸ್ ಮಾಡುತ್ತೆ ಮೆದುಳಲ್ಲಿ, ಅದು ಸ್ಮೃತಿ. ಆ ಆಮೇಲೆ ಯಾರೋ ಕೇಳ್ತಾರೆ ನಿನ್ನ ಹೆಸರೇನಪ್ಪ ಅಂತ, ಅದು ಅವಾಗ ಹೇಳ್ತದೆ ಅದರ I D card. ಕೇಳಿದ್ದು ಮನನಾಗಿ ಸ್ಮೃತಿಯಾಗಿ ಬಾಯಿಂದ ಪುರಾಣ ಆಯಿತು. ಈ ಮೂರಕ್ಕೂ ಆಧಾರ ಮೂರ್ತಿ ಅವರನ್ನೇ ಶಂಕರಾಚಾರ್ಯರು ಅಂತ ಹೇಳ್ತಾರೆ. ಅದಕ್ಕೆ ಶಂಕಾಂ ಹರತೀತಿ ಶಂಕರಃ, ಶಂಕೆಯನ್ನು ನಾಶ ಮಾಡೋ ತಾಕತ್ತುಂಟಂತವ್ರಿಗೆ ಅಲ್ವಾ? ನಮಗೆ ಈ ಹೆಸರು ಯಾವುದು ಗೊತ್ತಿಲ್ಲ. ಯಾಕೆ ಇದೆಲ್ಲ ಕತೆ ಹೇಳಿದ್ದು ಅಂದರೆ ಸ್ವಲ್ಪ ತಲೆಯಲ್ಲಿ ಹೋಗಿರಲಿ, ನಾಳೆ ಯಾರಿಗಾರು ಕೇಳಿದರೆ ಇದನ್ನು ಉತ್ತರ ಕೊಡುವಾಗಿರಿ. ನಮ್ಮದೇನು ಪ್ರಾಬ್ಲಮ್ ಅಂದರೆ ನಾವು ಬಾಯೆಟ್ ಹೊಡೆದಿದ್ದೀವಿ, ಹಾಡಿನ ಅರ್ಥ ಗೊತ್ತಿಲ್ಲ, ಕೇಳೋ ಪ್ರಯತ್ನವೂ ಮಾಡಲಿಲ್ಲ, ಹೇಳೂ ಕೊಡಲಿಲ್ಲ, ಅದು ಇನ್ನೊಂದು ಸಮಸ್ಯೆ. ಇದಿಷ್ಟಾಗಿ ಇಷ್ಟಾಗಿರುತ್ತೆ. ಆ ತೆಂಗಿನಕಾಯಿ ಹಾಕಿಡ್ಬೇಕು ಬ್ರಹ್ಮಕಲಶದಲ್ಲಿ, ನಮ್ಮ ತಲೆಯ ಸಂಕೇತ ಕಾಯಿ ಅಂದರೆ ಕಾಯ, ಅದರೊಳಗಿರೋ ಜಲ ಜಗತ್. ಇಲ್ಲೆಲ್ಲ ನೀವು ನಾಗನಿಗೆ ದೇವರಿಗೆಲ್ಲ ಎಳನೀರು ಹಾಕ್ತೀರಿ, ಯಾಕೆ, ಯಾವ ಕಾರಣಕ್ಕೆ? ಜಗತ್ತಲ್ಲಿ ಅತಿ ಶುದ್ಧವಾದ ನೀರು ಅದು ಭೂಮಿಯಿಂದಿದ್ದ ನೀರಲ್ಲ, ಅದು ಮೈಲಿಗೆ ಆಗ್ತದೆ. ಎಳನೀರು ಭೂಮಿಗೂ ತಾಗಲಿಲ್ಲ, ಆಕಾಶವೂ ತಾಗಿಲ್ಲ. ಇನ್ನೊಂದು ಹಿಂಗಾರ ಇಟ್ರಿ ಇಲ್ಲಿ, ಅದು ಭೂಸ್ಪರ್ಶ ಆಗದು ಹೂವು. ಯಾವುದು ಜಗತ್ತಲ್ಲಿ ಅತಿ ಪವಿತ್ರ ಅದು ಸುಬ್ರಹ್ಮಣ್ಯನಿಗೆ ಶ್ರೇಷ್ಠ ಅಂತ ಈ ಲಾಜಿಕಲ್ಲಿ ಅದನ್ನು ಇಡೋದು. ಮತ್ತು ಆ ಹಿಂಗಾರದ ಪರಿಮಳ ತಗೊಂಡ್ರೆ ನಮ್ಮಲ್ಲಿರೋ ಕುಂಡಲಿನಿ ಶಕ್ತಿ ಜಾಗೃತ ಆಗುತ್ತೆ, ಆಧ್ಯಾತ್ಮಿಕವಾಗಿರೋ ರಹಸ್ಯ. ಹ್ಞೂ ಇದಿಷ್ಟು ರಾಮನ ಬಗ್ಗೆ ನನಗೆ ಗೊತ್ತಿದ್ದದ್ದು ನಿಮ್ಮ ಹತ್ರ ಹಂಚ್ಕೊಂಡಿದ್ದೀನಿ. ರಾಮನನ್ನು ನಾಲ್ಕು ಲೈನಲ್ಲಿ ಹೇಳಿ ಮುಗಿಸ್ತೀನಿ. ಆದರ್ಶ ಮಗ, ಅಪ್ಪ ಅಮ್ಮನ ಹೊರಗಾಕದ ಮಗ, ಅಪ್ಪ ಅಮ್ಮನಿಗೋಸ್ಕರ ಹೊರಗೆ ಹೋಗಿದ್ದ ಮಗ. ಆದರ್ಶ ರಾಜ, ಪ್ರತಿ ವಾರ ಭಾನುವಾರ ಅವನ ಬೊಕ್ಕಸೆಲ್ಲ ಬಡವರಿಗೆ ಸಮಾನವಾಗಿ ಹಂಚ್ತಿದ್ದವನು. ಆದರ್ಶ ಗಂಡ, ಅಗ್ನಿಪ್ರವೇಶ ಯಾಕೆ ಮಾಡ್ದ ರಾಮ ಅಂತ, ರಾಮನಿಗೆ ಗೊತ್ತಿತ್ತು ನನ್ನ ಹೆಂಡತಿ ಶುದ್ಧ ಅಂತ, ಕಾನ್ಫಿಡೆನ್ಸ್ ಇದ್ದೇ ಅವ ಅಗ್ನಿಗಿಳಿಸಿದ್ದು. ಆದರ್ಶ ಗಂಡ, ಆದರ್ಶ ರಾಜ ಮತ್ತು ಆದರ್ಶ ವ್ಯಕ್ತಿ.
ಅವತಾರಿ. ಮತ್ತೆ ಇಷ್ಟನ್ನು ಸೇರಿದರೆ ರಾಮನನ್ನು ಅನಲೈಸ್ ಮಾಡ್ಬೋದು. ಇದು ತಿಳ್ಕೊಳ್ಳದೆ ನೀವು ಬರೀ ರಾಮನ ಪೂಜೆ ಮಾಡಿ ಏನೂ ಫಲ ಇಲ್ಲ. ಹಾಗಾಗಿ ರಾಮನಾಗೆ ಬದುಕಿ ದೇವಸ್ಥಾನವನ್ನು ಬರೀ ಧಾರ್ಮಿಕ ವರ್ಧಂತಿಗೆ ಸೀಮಿತ ಮಾಡಬೇಡಿ. ದಯಮಾಡಿ ಈ ಜಾಗ ಸಭಾಭವನ ಆಗಲಿ, ಮೆಡಿಕಲ್ ಕ್ಯಾಂಪ್ ಮಾಡಿ, ಬ ಅಸಹಾಯಕರಿಗೆ ಮದುವೆಗೆ ಸಹಾಯ ಮಾಡಿ. ನಿಮ್ಮ ದೇವಸ್ಥಾನದ ಒಂದು ಪರ್ಸೆಂಟ್ ದುಡ್ಡನ್ನು ಇದೇ ಊರಲ್ಲಿ ಕೋಡಿಯಲ್ಲಿ ಬಡ ಮಕ್ಕಳಿಗೆ ಐದು ಸಾವಿರವೋ ಹತ್ತು ಸಾವಿರವೋ ಅವರ ಎಜುಕೇಷನ್ನಿಗಿಡಿ. ಬ್ರಹ್ಮಕಲಶಕ್ಕೆ ಅದಕ್ಕೆ ಇದಕ್ಕೆಲ್ಲ ಯೂಸ್ ಆಗಿ ಒಂದು ಎರಡು ಮೂರು ಅಕ್ಕಿ ಮೂಟೆ ಉಳಿಯುತ್ತೆ. ಅದರಲ್ಲಿ ಒಂದು ನಾಲ್ಕು ಮೂಟೆ ಅಕ್ಕಿನ ಇಲ್ಲೇ ವಯಸ್ಸಾದ ಅಜ್ಜಿ ಅಂದರೆ ಯಾರೋ ಇರ್ತಾರೆ ಮಕ್ಕಳು ಹೊರಗಾಕ್ದವ್ರು, ಇಲ್ಲಿ ನಿಮ್ಮ ನಿಮ್ಮ ಊರಲ್ಲೇ ಮಾಡಿ ಅಂದಿದ್ದು. ನಾ ಹೇಳಿ ನಿಮ್ಮ ನಿಮ್ಮ ಊರು ನಿಮಗೆ ತೀರ್ಥಕ್ಷೇತ್ರ ಆಗ್ಬೇಕು, ಗೌರಿಗದ್ದೆಗೆ ತಂದು ಇಡೋದು ಬೇಡ. ನಿಮ್ಮ ನಿಮ್ಮ ಊರಲ್ಲಿ ಆ ಕೆಲಸ ಮಾಡಿ. ಯಾಕೆ ಆವಾಗ ನಿಜವಾದ ದೇವರ ಪೂಜೆ, ಸರಸ್ವತಿ ಪೂಜೆ ಆಯ್ತು. ಒಬ್ಬರಿಗೆ ಸ್ಕಾಲರ್ಶಿಪ್ ಕೊಟ್ಟರೆ, ಅಸಹಾಯಕರಿಗೆ ಅವಳ ಜಾತಿ ಮತ ನೋಡದೆ ಅವಳಿಗೆ ಅಕ್ಕಿ ಕೊಟ್ಟರೆ ಶಬರಿ ಮಾಡಿದ ಕೆಲಸ ಆಯಿತು. ಮೊನ್ನೆ ಒಬ್ಬರು ಸ್ವಾಮೀಜಿ ಬೆಂಗಳೂರಲ್ಲಿ ಈ ಪ್ರಶ್ನೆ ಕೇಳಿದರು, ನೀವು ಯಾಕೆ ಹಳ್ಳಿಲಿರೋದು ಅಂತ. ಹಳ್ಳಿಯಲ್ಲಿ ಇನ್ನೋಸೆನ್ಸ್ ಇದೆ, ಸಿಟಿಯಲ್ಲಿ ಇಂಟೆಲಿಜೆನ್ಸ್ ಇದೆ. ಇವತ್ತು ಈ ಧರ್ಮ ಕರ್ಮ ದೇವಸ್ಥಾನ ಶ್ರದ್ಧೆ ಎಂದು ಉಳಿದಿದ್ದ ಹಳ್ಳಿಗಳಲ್ಲಿ, ಸಿಟಿಗಳಲ್ಲ. ನಿಮ್ಮಲ್ಲಿರೋ ಶ್ರದ್ಧೆ ನೋಡಿ ನಮಗೆ ಶಾಕ್ ಆಯ್ತು. ಯಾಕೆ ಯಾರ್ಯಾರು ಗೆಸ್ಟ್ ಬಂದರೆ ತಲೆ ಕೆಡಿಸ್ಕೊಂಡು ಹರಿಬರಿ ಎಲ್ಲ ಆಗ್ತೀರಿ. ನಾವು ಒಳಗೆ ಬಂದು ನಿಂತರು ನಿಮ್ಮ ರಾಮನ ಶ್ರದ್ಧೆ ಅಲ್ಲ ಆಡಲಿಲ್ಲ. ಹ್ಞೂ ಅದಕ್ಕೆ ನಂದೇ ನಿಮಗೊಂದು ನಮಸ್ಕಾರ. ಯಾಕೆ ಗೀತೆಯಲ್ಲಿದೆ, ಎಲ್ಲರೊಳಗೂ ಏಕೋದೇವ ಸರ್ವಭೂತೇಶು ಗೂಢ. ಹಾಗಾಗಿ ನಾವೆಲ್ಲ ಧರ್ಮವನ್ನು ತಿಳ್ಕೊಂಡ್ರೆ ಸಾಲದು, ಅದನ್ನು ಆಚರಣೆ ಮಾಡುವ ಗೋಶಾಲೆಗಳಾಗಲಿ. ಯಾಕೆ ಕ್ಷತ್ರಿಯ ಧರ್ಮ, ಕ್ಷತ್ರಿಯ ಧರ್ಮ ಅಂದರೆ ಪ್ರೊಟೆಕ್ಷನ್. ಮೆಡಿಕಲ್ ಕ್ಯಾಂಪ್ಗಳಾಗಲಿ, ಬಡವರಿಗೆ ಸಾಮೂಹಿಕ ಮದುವೆಗಳಾಗಲಿ, ರಾಮೋತ್ಸವ ಮಾಡ್ತೀವಿ, ಆ ರಾಮೋತ್ಸವದ ಜೊತೆಗೆ ಬಡ ಸೀತೆಯ ಕಲ್ಯಾಣೋತ್ಸವವೂ ಮಾಡಿ. ಹನುಮೋತ್ಸವ ಮಾಡ್ತೀವಿ, ಆ ದಿನ ಮಕ್ಕಳಿಗೆ ಸ್ಕಾಲರ್ಶಿಪ್, ವಿದ್ಯೆ ದೇವತೆ ಅವನು, ಗುರುಣಾಂ ಅಗ್ರಗಣ್ಯ ಹನುಮಂತ. ಆ ಮಕ್ಕಳ ಸ್ಕಾಲರ್ಶಿಪ್ ಮಾಡಿ ಹನುಮೋತ್ಸವಕ್ಕೊಂದು ಒಂದು ಮೌಲ್ಯ ಸಿಗುತ್ತೆ. ಇನ್ನು ನೀವು ವರ್ಧಂತಿ ಮಾಡ್ತೀರಿ, ಆ ದಿನ ಅಕ್ಕಿ ಉಳಿಯುತ್ತೆ, ಹೆಚ್ಚು ಕಮ್ಮಿ ಎಲ್ಲ ಕೊಟ್ಟಿದ್ರಲ್ಲಿ ಒಂದು ಎರಡು ಮೂಟೆ, ಜಾಸ್ತಿ ಬೇಡ. ನಿಮ್ಮ ಊರಲ್ಲಿರೋ ಬಡ ಹೆಂಗಸಿಗೆ ಕೊಟ್ಟರೆ ಅವಳೊಂದು ಎರಡು ತಿಂಗಳು ನಿಮ್ಮ ಹೆಸರೇಳಿ ಊಟ ಮಾಡಿದಾಗ ಕೌಶಲ್ಯ ಕೊಡೋ ಗೌರವ ಕೊಟ್ಟಾಗೆ ಅಂತ ಹೇಳ್ತಾ, ಪ್ರವಚನ ಈ ಚಪ್ಪಾಳೆ ಹೊಡೆಯೋದ್ರಿಂದ ಜಗತ್ತು ಬದಲಾಗಲ್ಲ. ಅದಕ್ಕೆ ನಿಮಗೆ ನಿಮ್ಮ ಡ್ಯೂಟಿ ಹೇಳೋ ಮೊದಲು ನಾನು ನನ್ನ ಡ್ಯೂಟಿ ಹಾಕ್ಕೊಂಬಂದೆ, ರೋಡ್ ನೋಡ್ತಾ ಬಂದಿದ್ದು ಅದಕ್ಕೆ. ನೋಡು ಅದನ್ನೇನಾರು ರಿಪೇರಿ ಮಾಡಲಿಕ್ಕಾಗುತ್ತ. ವಿವೇಕದಿಂದ ಕಮಿಟಿಯಲ್ಲಿ ಅಹಂಕಾರ ಇಲ್ಲದೆ ನಾನು ಮೇಲೆ ನೀವು ಮೇಲೆ. ರಾಮ ಯಾವತ್ತೂ ಯುದ್ಧ ಮಾಡಿ ನಾನು ಗೆದ್ದೆ ಎಂದಿಲ್ಲ, ಇವರೆಲ್ಲ ಸೇರಿ ಗೆದ್ದ ಅಂತ. ವಾನರರನ್ನು ಹೀರೋ ಮಾಡಿದವನು, ವಾನರರ ಕೈಲಿ ಆಯುಧ ಕೊಟ್ಟು ಅವರನ್ನು ಹೀರೋ ಮಾಡಿದವನು. ಯಾವ ಇಂಜಿನಿಯರ್ ಕಟ್ಟಲಿಕ್ಕಾಗ್ದಿದ್ದು ಮಂಗನ ಕೈಲಿ ರಾಮನಾಮ ಬರ್ಸಿ ಕಲ್ಲನ್ನು ಇವತ್ತೂ ತೇಲಿಸ್ತವನು. ಯಾವ ಸೈನ್ಸು ಕಂಡುಹಿಡಿಲಿಲ್ಲ. ಹೇಳ್ಬೋದು ನಾವು ವಿಸ್ಕಾಸಿಟಿ ಅಂತ, ಪಕ್ಕದಲ್ಲಿ ಬೇರೆ ಕಲ್ಲು ಹಾಕಿದರೆ ತೇಲಲ್ಲ.
ವೆಲಾಸಿಟಿಯ ವಿಸ್ಕಾಸಿಟಿಯ ಕತೆ ಹೇಳ್ಬೋದು, ಆದರೆ ರಾಮನಾಮದ ಇಂಟೆನ್ಸಿಟಿ ನಮಗೆ ಯಾರಿಗೆ ಗೊತ್ತಿಲ್ಲ. ಅದು ಹೇಳಿದರೆ ಅನುಭವ ಗೊತ್ತಾಗ್ತದೆ. ನಾಲಿಗೆಗೆ ಉಪ್ಪಿನಕಾಯಿ ತಾಕ್ದಾಗ ಅದು ಉಪ್ಪಿನಕಾಯಿಯೇ ತಾಕತ್ತು. ರಾಮನಾಮ ಸುಮ್ಮನೆ ತಮಾಷೆಗೆ ಹೇಳಿ ನೋಡಿ, ನೂರು ನೂರು ಏನಾಗುತ್ತೆ ಒಂದು ತಿಂಗಳು ಬಿಟ್ಟು ನೀವೇ ಹೇಳ್ತೀರಿ ನಿಂಗೆ ಅಲ್ವಾ? ಎಲ್ಲರಿಗೂ ಒಳ್ಳೇದಾಗಲಿ. ಇಲ್ಲಿಗೆ ಹಾಕಿದ ಊಟ ಯಾವತ್ತೂ ನಿಮ್ಮ ಮೂಲಕ ಕೆಲಸ ಮಾಡುತ್ತೆ ಅನ್ನೋ ನಂಬಿಕೆ. ಪ್ರವಚನ ಪರಿವರ್ತನೆ ಆಗಬೇಕು. ಹಾಗಾಗಿ ನಾನು ಏನನ್ನು ಆಚರಣೆ ಮಾಡಿದ್ದೀನಿ ಅದನ್ನೇ ನಿಮಗೆ ಹೇಳಿದ್ದು. Word should be in action ಅಂತ. ಬಾಯಲ್ಲಿ ಭಾಷಣ, ಬದುಕಲು ಬೇರೆ ಏನಾರು ಇದ್ದರೆ ಅದು ಅವ್ಯವಸ್ಥೆ. ಹಾಗಾಗಿ ನಾವು ಹೇಳಿತ್ತು, ನೀವು ಇಲ್ಲಿ ಹಾರ ತುರಾಯಿ ಡೊನೇಷನ್ ಅಂತೆಲ್ಲ ತರಬೇಡಿ, ನೀವೇನೇ ಕೊಡೋದಾದರೂ ಒಂದಿಷ್ಟು ಅಕ್ಕಿ ತೆಗೆದು ಬಡವರಿಗೆ ಹಂಚಿ ಈ ಕ ಆ ಕೆಲಸ ಆಮೇಲೆ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಶ್ರೀಹರಿ.